ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು ನೂರ ಐವತ್ತು ಜನ ಸ್ವಚ್ಛತೆ ಸಿಬ್ಬಂದಿ ವರ್ಗದವರು ಇದ್ದರೂ ಸಹ ಸ್ವಚ್ಛತೆ ಬಗ್ಗೆ ಗಮನ ಕೊಡದ ಇರುವುದಕ್ಕೆ ಕಾರಣ ಯಾರು? ವೀಕ್ಷಕರೇ, ಇಂದು ನಾವು ಬೀದರ ನಗರದ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಿಸೇರಿಯನ್ ಆದ ಬಾಣತಿ ಹೆಣ್ಣು ಮಕ್ಕಳ ವಾರ್ಡ್ನಲ್ಲಿ ಸುಮಾರು
ಎಲ್ಲಾ ಕಡೆ ಬಾಣಂತಿಯರೆಲ್ಲ ಸಾಯ್ತಾ ಇರೋದು ಗೊತ್ತಿಲ್ಲೇನಪ್ಪ? ವಾರಕ್ಕೊಂದ್ಸಲ ಮಾಡೋದು ಅಂತಾರಲ್ಲ ಸಿಸ್ಟ್ರು, ನೀವ್ ಅದೇ ಯೂಸ್ ಮಾಡಿದ್ರೆ ಪೇಷಂಟ್ ಸೆಪ್ಟಿಕ್ ಆಗ್ಬಿಟ್ಟು ಸತ್ತೋಗ್ಬಿಡ್ತಾರೆ. ಹಳ್ಳಿ ಜನ, ಮುಗ್ಧ ಜನ, ಏನ್ ಬೇಕಾದ್ ಮಾಡ್ ಕಳ್ಸ್ಬಿಡ್ತೀರಾ? ಏನ್ ಡಾಕ್ಟ್ರೆ?
ಎರಡು ದಿನಗಳಿಂದ ಶೌಚಾಲಯ ಬ್ಲಾಕ್ ಆದ ಕಾರಣ ಬಾಣತಿಯರ ಕೊಠಡಿಯ ನುಗ್ಗಿದ ಶೌಚಾಲಯದ ನೀರು ಬಾಣತಿಯರ ಸಂಬಂಧಿಕರು ಹಲವು ಬಾರಿ ಸ್ವಚ್ಛತಾ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಪ್ರಕಾಶ್ ಮಾಳಿಗೆ ಮೇಲ್ವಿಚಾರಕರಿಗೆ ತಿಳಿಸಿದರು ಸಹ ಗಮನ ಕೊಡದ ಮೇಲ್ವಿಚಾರಕರು ಇದರಿಂದ ಬಾಣತಿಯರಿಗೆ ಹಾಗೂ ನವಜಾತ ಶಿಶು ಮಕ್ಕಳಿಗೆ ಏನೆಲ್ಲ ಸಮಸ್ಯೆ ಆಗಬಹುದು ಎಂಬುದು ಅವರಿಗೆ ಅರಿವಿಲ್ಲವೇನು ಅಂತ ಜನರು ಸರ್ಕಾರಿ ಆಸ್ಪತ್ರೆಗೆ ರೋಗವನ್ನು ಗುಣ ಮಾಡಿಕೊಂಡು ಹೋಗಲು ಬರುತ್ತಾರೆ. ಆದ್ರೆ ಇಲ್ಲಿ ಇಂಥ ಸ್ಥಿತಿ ನೋಡಿದರೆ ರೋಗ ಗುಣವಾಗುವುದಿಲ್ಲ, ರೋಗವನ್ನು ತನ್ನ ಜೊತೆ ಉಚಿತವಾಗಿ ತಗೊಂಡು ಹೋಗುತ್ತಾರೆ. ವೀಕ್ಷಕರೇ, ನಿಜವಾಗಲೂ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿರುವ ಸ್ವಚ್ಛತಾ ಸಿಬ್ಬಂದಿ ವರ್ಗದವರಿಗೆ ಅವರ ಮೇಲ್ವಿಚಾರಕರಿಗೆ ಸ್ಪಿಲೇಜ್ ಮ್ಯಾನೇಜ್ಮೆಂಟ್ ಗೊತ್ತಿದೆಯಾ ಎಂದು ಕಾಡುತ್ತಿರುವ ಪ್ರಶ್ನೆ.
ಕ್ಲೀನ್ ಮಾಡ್ತಿದ್ರೆ ಏನೂ ಪ್ರಾಬ್ಲಮ್ ಇದ್ದಿಲ್ಲ. ರಾತ್ರಿಗೆ ಜಾಸ್ತಿ ರಾತ್ರಿ ಎಲ್ಲಿ ತುಕಾರಾಮ್ ಅವರ.
ಹಾ.
ನೀರ್ ಬಂದ್ ಮೈ ಎಲ್ಲ ಎಲ್ಲ ಅರ್ಬಿ ಎಲ್ಲ ತೊಳೆದಾಗ ಆಚೆ ಹಾಕ್ಯಾರ ಅವ್ರು.
ಹ್ಮ್.
ಎಲ್ಲ ಆಚೆ ಹಾಕ್ಯಾರ. ನಾವೇ ಈ ಕಡೆ ಕಡೆ
ಅವು ನೀರು ಯಾಕಡಿಂದ ಬಂದೇವೆ ಒಳಗೆ?
ಬಾತ್ರೂಮ್ನಾಗ ನೀರು
ಬಾತ್ರೂಮ್ನಾಗಿದೆ ಫುಲ್ ರೂಮ್ ಎಲ್ಲ ತುಂಬಾಗ್ಯಾವ ನೀರು. ಮತ್ತೆ ಈಗ ಬಾಣ್ತಿರಲ್ಲ, ಹೆಂಗ್ ಮಾಡ್ತೀರಿ ರಾತ್ರಿ?
ಅದೇ ರೀ, ಆ ಕಡೆ ಆರ ಮನೆಗೆ ಹೋಗಿರ್ತಾವ ಎಲ್ಲ ಆ ಕಡೆ ಆರು ಬಾಂಡ್ರೆ ಎಲ್ಲ ಮಕ್ಕಳ ನೀರ್ ಬರೋಣ ಆ ಕಡೆ ಆ ಬೆಡ್ಡಿನಾಗ ಹಾಕಿ ಆ ರೂಮ್ನಾಗ ಹಾಕ್ಯಾರ ಇದು.
ಹಾ.
ನಮ್ಮ ಹೆಸರು ತುಕಾರಾಮ್ ಅಂತ ಹೇಳ್ರಿ. ನಮ್ಮ ತಂಗಿ ಡೆಲಿವರಿ ಕಡೆಗೆ ತಗೊಂಡ್ ಬಂದಿದ್ದೆವು.
ಹಾ. ಹಾ ರೀ.
ರಾತ್ರಿ ಒಂದ್ ಗಂಟೆಯಿಂದ ನೀರ್ ಬರ್ಲತ್ತಿದ್ವು ರೀ.
ಹಾ.
ಅದ್ರ ಬಾದ್ ಹಿಂದಿಂದು ಬೇರೆ ಕಡೆ ಎಲ್ಲ ನೀರ್ ಹೊಂಟವ ಅಂತ ಹೇಳಿ ಹಿಂಗೆ ಬರೋದ್ರಲ್ಲಿಂದ ಅವರು ಡಾಕ್ಟರ್ ಸಾಹೇಬ್ರು ಬೇರೆ ಕಡೆ ಶಿಫ್ಟ್ ಮಾಡ್ಯಾರ. ಇನ್ನ ಐದಾರು ಜನರಿಗೆ ಮಾತ್ರ ಇಲ್ಲಿ ಬಿಟ್ಟಾರ.
ಹ್ಮ್.
ಅಲ್ಲೇನ್ ಬೆಡ್ ಖಾಲಿ ಇಲ್ಲ, ಆಮೇಲೆ ಬೇಕಾದ್ರೆ ಶಿಫ್ಟ್ ಮಾಡ್ತೇವೆ ಅಂತ ಹೇಳಿ ಬೆಳಗ್ಗೆ ಏನೋ ಒಂದ್ ಎರಡು ಅವರ್ ಪರವಾಗಿಲ್ಲ ಅಂತ ಹೇಳಿ ಬೆಳಗ್ಗೆ ಕ್ಲೀನ್ ಮಾಡ್ಬೋದಲ್ಲ ಅಂತ ನಾವು ಸುಮ್ ಕೂತಿದ್ವಿ ಅಂತ ತಿಳ್ಕೊರಿ. ಬೆಳಗ್ಗೆನೂ ಈ ತರ ಜಾಮ್ ಆಗ್ಯದ್ರಿ ಅಂತ ಅವ್ರಿಗೆ ಸ್ವಚ್ಛಗಾರ ಯಾರು ಕ್ಲೀನ್ ಮಾಡ್ತಾರ ಅವ್ರಿಗೆ ಗಮನಕ್ಕೆ ತಂದಿದೇವ್ರಿ.
ಹ್ಮ್ ಅಂದ್ರೆ ಏನಂದ್ರು?
ಅದ್ರ ಬಾದ್ ಹಿಂದಿಂದ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಹೇಳಿ ಎಂಟು ಗಂಟೆ ಆಯ್ತು, ಹತ್ತು ಗಂಟೆ ಆಯ್ತು, ಹನ್ನೆರಡು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಅದು ಬರ್ಲಿಲ್ಲ ಅಂತ ತಿಳ್ಕೊರ.
ಒಟ್ ಬರ್ಲೇ ಇಲ್ಲ.
ಅಲ್ಲಿ ಇಲ್ಲಿ ಹೋಗಿ ಬಂದೇವು, ಮ್ಯಾಗ ಹೋಗ್ರಿ, ಕೆಳಗೆ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತ ಹೇಳ್ತಾರ.
ರಾತ್ರಿ ನೀವು ಉಳ್ಕೊಳಕ್ ಹೆಂಗ್ ಮಾಡಿದ್ರಿ? ಮಲ್ಕೊಳಕ್ ಹೆಂಗ್ ಮಾಡಿದ್ರಿ?
ರಾತ್ರಿ ಉಳ್ಕೊಳಕ್ ಏನು ಮಾಡಿಲ್ಲ ರೀ, ಎಚ್ಚರನೇ ಇದ್ದೀವಿ ಅಷ್ಟೇ.
ಅಲ್ಲೇ ಅದು
ಹಾ.
ನಮ್ಮ ತಂಗಿಗೆ ಜಾಗ ಇಲ್ಲ ಅಂದ್ರೆ ನಮ್ಗೇನ್
ಹ್ಮ್.
ಜರಗಿಸಿ ಮ್ಯಾಲೆ ಒಂದ್ ಕಡೆ ಕುಂತಿದೇವ್ರಿ.
ಹೌದೇನು?
ಮಲ್ಕೊಳಕ್ ಬೇರೆ ಬೇರೆ ವಾರ್ಡ್ದಾಗ ಅದನ್ನೆಲ್ಲ ಫುಲ್ ಬೆಡ್ ಫುಲ್ ಆಗಿ ಆಗ್ಯಾವ.
ಅದ ಅರ್ಬಿ ಅದು ತೊಳೆದಾಗಿಂದ ಆಚೆ ರೂಮ್ನಾಗ ಹಾಕ್ಯಾರ ಎಲ್ಲ.
ನಾವು ಹೊರಗಡೆನೆ ಮಕ್ಕೊಂಡಿದ್ದೇವ್ರಿ.
ಇಲ್ಲಿ ಇಷ್ಟು ಬಂದು ನೀರು ತುಂಬ್ಯಾವ ಅಂತ ನೀವು ಹೇಳಿದ್ರಿ ಬಿ ಯಾರು ಬಂದು ನೋಡಿಲ್ಲ ಇಲ್ಲಿ.
ನೋಡಿಲ್ರಿ, ನೋಡಿಲ್ಲ.
ಹ್ಮ್ ಹ್ಮ್.
ನೋಡಿರ ಆಮೇಲೆ ನೀವು ಬರ್ತೇವ್ರಿ, ಬೇಕಾದ್ರೆ ನೀವು ಕಣ್ಣಾರೆ ನೋಡಿಟ್ರಿ ಬನ್ರಿ ಅಂದ್ರು ಬರ್ಲಕ್ ಹೋಗ್ತಾರೆ. ಹಾ, ನೀವು ಬೇಕಾದ್ರೆ ಕಣ್ಣಾರೆ ಬಂದ್ ನೋಡಟ್ರಿ ಬರ್ರಿ ಅಂದ್ರೆ ಇಲ್ಲಿ ಯಾರು ಬಂದಿಲ್ಲ.
ಹಾ.
ಪ್ಲೇಸ್ ಇಲ್ರಿ ಸರ್.
ಹ್ಮ್ ಹ್ಮ್. ಏನಂದ್ರ ಈಗ?
ಹಾಂ, ಅಂದ್ರೆ ಇದು ಬಾಣತನ ಕಾಲಕ್ಕೆ ಅದಕ್ಕೆಲ್ಲ ದುಡ್ಡು ಕೇಳತ್ತಾರೆ.
ಹಾ. ದುಡ್ಡು ಕೇಳ್ತಾರೆ.
ಹಾಂ.
ಆದ್ರೆ ಮತ್ತೆ ಬಂದು ಹತ್ತಿನಾಲ್ಕು ಬಂದು ಅವ್ರು ಏನೇನು ಎಮರ್ಜೆನ್ಸಿ ಆಗ್ಯಾನೋ ಬಂದು ನೋಡ್ರೇನೋ, ಪಾಪ ಕುರ್ಸಿ ತಕಲೀಫ್ ಏನೋ ಬರ್ಲಿ ಬಿಡ್ರೆ ವಾಗ ಬಿಡೋದ್ರ ಡಾಕ್ಟರ್ ಸಾಹೇಬ್.
ಹಾಂ. ಹಾಂ.
ವಾಗ ಬಿಡೋರು ಹಂಗೆ ಕುರ್ಸಿ.
ಹ್ಞೂ.
ಬಾತ್ರೂಮ್ ನೀರು ಹೊರಗಡೆ ನೋಡಿದ್ರೆ ಮಳೆ ನೀರು ರೀ, ಒಳಗಡೆ ನೋಡಿದ್ರೆ ಬಾತ್ರೂಮ್ ನೀರು.
ಹ್ಞೂ. ಹಾಂ. ಹ್ಞೂ.
ಈ ವಾಸನೆದಾಗ ಮಕ್ಕಳಿಗೆಲ್ಲ ಮತ್ತ ಇನ್ನ ಹಾಸ್ಪಿಟಲ್ ಅಲ್ಲಿ ಕ್ಲೀನ್ ಆಗಿರ್ಬೇಕು, ಅದು ಇರ್ಬೇಕು ಅಂತ ಇವ್ರು ಮಾಡೋದು. ಇಲ್ಲೇ ಕ್ಲೀನ್ ಇಲ್ಲ ಅಂದ್ರೆ ಇನ್ನ ಹಾಸ್ಪಿಟಲ್ ಕ್ಲೀನ್ ಇಲ್ಲ ಅಂದ್ರೆ ಹಾಸ್ಪಿಟಲ್ದಾಗ ಇರೋದಿಲ್ಲ.
ಬಟ್ ಹಾಸ್ಪಿಟಲ್ ಕ್ಲೀನ್ ಇಲ್ಲ. ಇದರಿಂದ ಬಾಣತಿಯರಿಗಾಗಲಿ ಮಕ್ಕಳಿಗಾಗಲಿ ಇನ್ಫೆಕ್ಷನ್ ಆಗೋ ಸಂಭ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾ, ಜಾಸ್ತಿ ರೀ. ಮತ್ತೆ ಕಡೆ ಇನ್ನೂ ಜಾಸ್ತಿ ಹುಟ್ಟ ಮಗುಗೆ ಇನ್ಫೆಕ್ಷನ್ ಇಂದ ಹುಟ್ಟಬೇಕಾಗ್ಲತ್ತದ.
ಹ್ಞೂ. ಹ್ಞೂ.
ನಾನು ಕಾಚ ರೂಮ್ನಾಗ ಹಾಕಿ ನೋಡಿ.
ಅರ್ಧ ಮಾಡ್ಕೊಂಡಿರ್ತಾರೆ, ನಾಲ್ಕೈದು ದಿನ ಬಿಟ್ಟು ಜಾಗ ಖಾಲಿ ಇಲ್ಲ ಅಂತ ಹೇಳಿ. ಅರ್ಧ ಪ್ರಾಬ್ಲಮ್.